ಆಸ್ಪತ್ರೆ ಉದ್ಘಾಟನೆ ಇದೆ, ಎಷ್ಟು ದಿನ ಆಯ್ತು ರೆಡಿಯಾಗಿ? ಬಹಳ ದಿನ ವಿಳಂಬ ಆಯ್ತು ಅಂತ.
ಈಗ ಇಲೆಕ್ಷನ್ ಮುಂಚೆ ಇದು ರೆಡಿ ಇತ್ತು. ಆ ಟೈಮ್ನಲ್ಲಿ ಇಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬಂದ ಮೇಲೆ ಇದು ಪೆಂಡಿಂಗ್ ಆಯ್ತು. ನೆಕ್ಸ್ಟ್ ಒಂದು ವರ್ಷ ಸ್ವಲ್ಪ ಎಲ್ಲ ಏನು ಉಪಕರಣ ಇರ್ತಾರಲ್ಲ ಎಲ್ಲ ಬಂದಿಲ್ಲ. ಅದ ಕಾರಣ ನಾ ದುರ್ಲಕ್ಷ ಮಾಡಿದ್ದು. ಈಗೆಲ್ಲ ಲ್ಯಾಬ್ರೋಟ್ರಿ ಎಲ್ಲ ಶಸ್ತ್ರಕ್ರಿಯೆ ಹೊಸ ಮಷೀನ ಎಲ್ಲ ಇದು ಡಯಾಲಿಸಿಸ್ ಮಷೀನ್ ಎಲ್ಲ ಬಂದು ಈಗ ಫುಲ್ ಪ್ಲೇಸ್ ರೆಡಿ ಅದಾರ ಈಗ. ಅದ ಕಾರಣ ಲಾಸ್ಟ್ ಟೈಮ್ ಒಂದಿನ ಡೇಟ್ ಫಿಕ್ಸ್ ಮಾಡಿದ್ದು. ಈ ನಮ್ಮ ಆರೋಗ್ಯ ಸಚಿವಿಗೆ ಟೈಮ್ ಸಿಕ್ಕಿಲ್ಲ ಆ ಟೈಮ್, ಅದು ಮತ್ತು ಒಂದು ತಿಂಗಳು ಪೋಸ್ಟ್ಪೋನ್ ಆತ. ಈಗ ದಿನ ಬಂತು. ಈಗ
ಸರ್, ಈಗ ತಾವು ಅಂದ್ರೆ ಈ ಹಿಂದೆ ಚೋರ್ಲಾ ರಸ್ತೆಯನ್ನು ಇನಾಗ್ರೇಟ್ ಮಾಡಿದ್ರಿ, ಆ ರಸ್ತೆಗಳನ್ನ ರಿಪೇರಿ ಮಾಡಕ್ಕೆ. ಆ ರಸ್ತೆ ಮತ್ತೆ ಹಾಳಾಗಿದೆ ಅಂತ, ಗೋವಾ ರಸ್ತೆ.
ಅದ ಈಗ ಈ ವರ್ಷ ನೋಡಿದ್ರೆ ಲಾಸ್ಟ್ ಟೈಮ್ ಬರಗಾಲ ನಿಮಗೆ ಗೊತ್ತದಾರ. ಬರಗಾಲ ಬಂದ ಮೇಲೆ ಅಲ್ಲೇ ಒಂದು ನಮ್ಮ ತಾಲೂಕ ಅಂದ್ರೆ ಅದ ಮಳೆ ಸೀಸನ್ ತಾಲೂಕ. ಕಂಟಿನ್ಯೂಸ್ ಮೇ 15ರಿಂದ ಈ ಮಳೆ ಚಾಲು ಅದಾರ. ಈ ಮಳೆ ಬಹುತೇಕ 4 ತಿಂಗಳಾತ. ಈಗ ಏನು ಇದು ರಿಪೇರಿ ಮಾಡಿದ್ರೆ ಅದು ಆಗಂಗಿಲ್ಲ. ಈಗ ಮಳೆ ಆಗಿದ ಮೇಲೆ ಇವರು ಕೆಲಸ ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ರಾಜ್ಯದಲ್ಲಿ CM ಬದಲಾವಣೆ ಆಗ್ತಾರೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಆಗ್ತಾರೆ ಅನ್ನೋ ಚರ್ಚೆಗಳು ಅಭಿಯಾನ ಕೂಡ ಸ್ಟಾರ್ಟ್ ಆಗಿರುವಂಥದ್ದು. ಒಂದು ವೇಳೆ ಸತೀಶ್ ಜಾರಕಿಹೊಳಿ ಆದ್ರೆ
ನಾವು ಭಾಳ ಟೈಮ್ ಹೇಳಿದ್ರೆ ನಮ್ಮ ಜಿಲ್ಲಾ ಲೆವೆಲ್ ಯಾರು ಮಿನಿಸ್ಟರ್, ಈ ಚೀಫ್ ಮಿನಿಸ್ಟರ್ ಇದ್ರ ನಮಗೆ ನಮ್ಮ ಈ ಉತ್ತರ ಕರ್ನಾಟಕದಲ್ಲಿ ಇದು ಚಲೋ ಆಗ್ತಾರೆ. ಪಕ್ಷ ಬಿಟ್ಟು ಇದು ಕೆಲಸ ಮಾಡ್ತಾರೆ. ಅದ ಕಾರಣ ನಮ್ಮ ಸಮೀಪ ಚೀಫ್ ಮಿನಿಸ್ಟರ್ ಆಗಿದ್ರ ಭಾಳ ಚಲೋ ಅದಾರ. ಮತ್ತು ಇವರು ಸಾಹೇಬ್ ಇವರು ರೇಸ್ನಲ್ಲಿ ಅದಾರ, ಇವರಿಗೆ ಸಿಗಬಹುದು ಅಂತ ಅನಿಸಿಕೆ.
ಕ್ಷೇತ್ರ ಒಳ್ಳೇದಾಗತ್ತೆ ಅಂತ.
ಸರಿ, ಅದ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ನಮ್ಮ ಸಮೀಪ ಮನುಷ್ಯ ಇದೆ, ಖುಷಿ ಆಗ್ತದೆ.
ನಿಮ್ಗೆ ಖುಷಿ ಆಗ್ತೈತಿ ಸರ್ ಅವ್ರು ಆದ್ರೆ? ಖುಷಿ ಆಗತ್ತೆ.
ಓಕೆ,
ಆಮೇಲೆ ಅಭಿವೃದ್ಧಿ ಆಗತ್ತೆ ಅಂತ ಸರ್. ಅಂದ್ರೆ ಬಹಳ ಹಿಂದುಳಿದ ತಾಲೂಕು ನಿಮ್ ಖಾನಾಪುರ, ಬಹಳ ಹಿಂದುಳಿದೈತಿ ಖಾನಾಪುರ, ಅಭಿವೃದ್ಧಿ ಆಗತ್ತೆ ಅಂತೀರಿ ಸತೀಶ್ ಜಾರಕಿಹೊಳಿ CM ಆದ್ರೆ?
ಆಗ್ಬಹುದು. ಯಾಕಂದ್ರೆ ಇವರು ಎಲ್ಲ ಗೊತ್ತದಾರ, ಸಮೀಪ ಈಗ ಶೇಜಾರಿ ನೇಬರಿಂಗ್ ಅಂತ ಹೇಳ್ತಾರಲ್ಲ, ಇವರು ಬೆಲ್ಗಾಮ್ನಲ್ಲಿ ಕೆಲಸ ಮಾಡ್ತಾರೆ. ಮತ್ತು MLC ಆಗಿ ಪೂರಾ ಅಡ್ಡಾಡಿದೆ ಇವರು. ಫಸ್ಟ್ ಒಂದು 93 to 99 ಗ್ರಾಮ ಪಂಚಾಯತ್ ಸದಸ್ಯ ಇತ್ತು. ಆ ಟೈಮ್ನಲ್ಲಿ ಇವರು ಈ ಕ್ಷೇತ್ರ ಎಲ್ಲ ನೋಡಿದೆ.
ಸತೀಶ್ ಜಾರಕಿಹೊಳಿ CM ಆದ್ರೆ ಬೆಂಬಲ ಇರುತ್ತೆ ಸರ್?
ಬೆಂಬಲ ಅಂದ್ರೆ ಇದು ಬೆಂಬಲ ಅಂದ್ರೆ ನಮ್ಮ ಪಾರ್ಟಿದಿಂದ ಬೆಂಬಲ ಯಾರು ಕೊಡಂಗಿಲ್ಲ. ಅದ 136 ಸೀಟ್ ಇವರಿಗೆ ಆಲ್ರೆಡಿ ಅದಾರ. ಇದು ಏನು ಬ್ಯಾರೆ ರಾಜಕೀಯ ಏನು ಆಗಂಗಿಲ್ಲ ಅಲ್ಲಿ.
CM ಆದ್ರೆ ನೀವು ಸ್ವಾಗತ ಕೋರ್ತೀರಿ ಅಂತ?
ಪಕ್ಕಾ ಏನು ಪ್ರಾಬ್ಲಮ್ ಇಲ್ಲ.
ವೈಯಕ್ತಿಕ ಬೆಂಬಲ.
ಹಾಂ, ವೈಯಕ್ತಿಕ ಅದ ಏನು ಪ್ರಾಬ್ಲಮ್.
Thank you.